ಕರಾವಳಿ ಭಾಗದಲ್ಲಿ ಗಂಡು ಕಲೆಯಾದಂತಹ ಯಕ್ಷಗಾನಕ್ಕೆ ತನ್ನದೇ ಆದಂತಹ ಮಹತ್ವವಿದೆ. ಕಲಾ ಪ್ರಕಾರವಾಗಿ ಧಾರ್ಮಿಕ ಆಚರಣೆಯ ಒಂದು ಭಾಗವಾಗಿಯೂ ಯಕ್ಷಗಾನವನ್ನ ಕರಾವಳಿಯ ಜನ ಸ್ವೀಕರಿಸಿದ್ದಾರೆ. ತುಳುನಾಡಿನಲ್ಲಿ ಪತ್ತನಾಜಿಯ ಬಳಿಕ ಯಕ್ಷಗಾನ ಪ್ರದರ್ಶನ ಸುಮಾರು ನಾಲ್ಕೂವರೆ ತಿಂಗಳ ಕಾಲ ಸ್ಥಗಿತಗೊಳ್ಳುತ್ತದೆ. ಈ ಸಮಯದಲ್ಲಿ ಯಕ್ಷಗಾನ ಕಲಾವಿದರ ಐದು ಜನರ ತಂಡ ಮನೆ ಮನೆಗೆ ತೆರಳಿ ಯಕ್ಷಗಾನ ಒಂದು ತುಣುಕನ್ನ ಪ್ರದರ್ಶಿಸುತ್ತದೆ. ಚಿಕ್ಕ ಮೇಳ ಎಂದು ಕರೆಯಲಾಗುವಂತಹ ಈ ಯಕ್ಷಗಾನದ ಮನೆ ಮನೆಗೆ ಭೇಟಿ ನೀಡುವ ಸಮಯದಲ್ಲಿ ಮನೆ ಮಂದಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಕಲಾವಿದರನ್ನ ಆದರಿಸ್ತಾರೆ. ಗಂಡು ಕಲೆಯಾಗಿರುವಂತಹ ಯಕ್ಷಗಾನವನ್ನ ಕರಾವಳಿಯ ಜನ ಒಂದು ಕಲಾ ಪ್ರಕಾರಕ್ಕಿಂತ ಧಾರ್ಮಿಕ ಭಾವನೆಯ ಅಡಿಯಲ್ಲಿ ಆರಾಧಿಸಿಕೊಂಡು ಬರ್ತಿದ್ದಾರೆ. ಇಲ್ಲಿನ ಹೆಚ್ಚಿನ ಯಕ್ಷಗಾನ ಮೇಳಗಳು ಪೌರಾಣಿಕ ಕಥೆಗಳನ್ನೇ ಮೂಲವಾಗಿಸಿಟ್ಟುಕೊಂಡು ಪ್ರದರ್ಶನವನ್ನ ನೀಡಲಾಗ್ತಿದೆ. ತುಳುನಾಡಿನಲ್ಲಿ ಪತ್ತನಾಜೆ ಆಚರಣೆಯ ಬಳಿಕ ದೈವಗಳ ಆರಾಧನೆ ಯಾವ ರೀತಿಯಲ್ಲಿ ನಿಂತು ಹೋಗ್ತದೋ ಅದೇ ರೀತಿಯಲ್ಲಿ ಯಕ್ಷಗಾನ ಪ್ರದರ್ಶನಗಳು ನಿಂತು ಹೋಗ್ತದೆ. ಈ ಸಮಯದಲ್ಲಿ ಯಕ್ಷಗಾನ ಕಲಾವಿದರಿಗೆ ಯಾವುದೇ ಕೆಲಸವಿಲ್ಲದ ಕಾರಣ ವಿವಿಧ ಯಕ್ಷಗಾನ ತಂಡದ ಕಲಾವಿದರು ತಮ್ಮ ತಮ್ಮ ಊರಿನ ವ್ಯಾಪ್ತಿಯಲ್ಲಿ ಐದು ಜನ ಕಲಾವಿದರ ತಂಡ ರಚಿಸಿಕೊಂಡು ಚಿಕ್ಕ ಮೇಳವನ್ನ ಪ್ರತಿ ಮನೆ ಮನೆಯಲ್ಲಿ ಪ್ರದರ್ಶನ ಮಾಡ್ತಾರೆ. ಯಕ್ಷಗಾನದ ಒಂದು ಪ್ರಸಂಗವನ್ನ ಆಯ್ದುಕೊಂಡು ಅದರ ಒಂದು ಅಥವಾ ಎರಡು ಗದ್ಯವನ್ನ ಮನೆಗಳಲ್ಲಿ ಆಡಿ ತೋರಿಸುವಂತಹ ಮೂಲಕ ಮನೆ ಮಂದಿಗೆ ಮನೋರಂಜನೆ ನೀಡ್ತಾರೆ. ಮನೆಯಲ್ಲಿ ಯಕ್ಷಗಾನ ಪ್ರದರ್ಶನ ಮಾಡಿದ್ರೆ ಮನೆಯೊಳಗಿರುವಂತಹ ನೆಗೆಟಿವ್ ಎನರ್ಜಿ ನಾಶವಾಗ್ತದೆ ಎನ್ನುವ ನಂಬಿಕೆಯೂ ಈ ಭಾಗದಲ್ಲಿದೆ.
ಚಿಕ್ಕಮೇಳದ ಬಗ್ಗೆ ಹೇಳುವುದಕ್ಕಿಂತ ಮೊದಲು ನಾನು ಯಕ್ಷಗಾನದ ಬಗ್ಗೆ ಒಂದು ಮಾತನ್ನು ಹೇಳಬೇಕಾಗುತ್ತದೆ. ಬಹುಶಃ ತಮಗೆಲ್ಲರಿಗೂ ತಿಳಿದ ಹಾಗೆ ಯಕ್ಷಗಾನ ಅನ್ನುವಂಥದ್ದು ದಕ್ಷಿಣ ಕನ್ನಡದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಂತಹ ಒಂದು ಕಲಾ ಪ್ರಕಾರ, ಜಾನಪದ ಪ್ರಕಾರವೂ ಕೂಡ ಹೌದು. ಹೆಚ್ಚಾಗಿ ಪುರಾಣ ಪ್ರಸಂಗವನ್ನು ಆಯ್ದುಕೊಂಡು ಇಡೀ ರಾತ್ರಿ ಹಿಂದೆ ಯಕ್ಷಗಾನ ನಡೆಯುತ್ತಾ ಇತ್ತು. ಆದರೆ ಇತ್ತಲಾಗೆ ಕಾಲಮಿತಿಯಲ್ಲಿ ಯಕ್ಷಗಾನ ನಡೆಯುತ್ತಾ ಇದೆ. ಸಾಧಾರಣವಾಗಿ ಮಳೆಗಾಲ ಆರಂಭವಾಗುವಂತಹ ಸಂದರ್ಭ ಅಂದರೆ ಪತ್ತನಾಜೆಯ ಸಂದರ್ಭದಲ್ಲಿ ಯಕ್ಷಗಾನ ಮೇಳಗಳು ತನ್ನ ಎಲ್ಲ ಚೌಕಿ ಆಟಗಳನ್ನು ನಿಲ್ಲಿಸ್ತವೆ. ಆವಾಗ ಕಲಾವಿದರು ಸಾಕಷ್ಟು ವಿಶ್ರಾಂತಿಯಲ್ಲಿರುವಂತಹ ಸಂದರ್ಭ. ಆದರೆ ಚಿಕ್ಕ ಮೇಳ ಎನ್ನುವ ಹೆಸರಿನಿಂದ ಕಲಾವಿದರು ಪ್ರತಿ ಮನೆ ಮನೆಗೆ ರಾತ್ರಿ ಹೊತ್ತಿಗೆ ಒಂದು ಏಳು ಗಂಟೆಯ ಅನಂತರ ಒಂದು ಒಂಬತ್ತುವರೆ ಹತ್ತು ಗಂಟೆಯವರೆಗೆ ಒಂದು ಸ್ತ್ರೀ ಪಾತ್ರ, ಇನ್ನೊಂದು ಪುರುಷ ಪಾತ್ರ ಹಾಗೂ ಹಿಮ್ಮೇಳದವರು ಮನೆ ಮನೆಗೆ ಬಂದು ಒಂದು ಸಣ್ಣ ಪುರಾಣ ಪ್ರಸಂಗವನ್ನು ಆಡಿ ತೋರಿಸ್ತಾರೆ. ಹೆಚ್ಚಾಗಿ ಎರಡು ಪದ್ಯವನ್ನು ಮಾತ್ರ ಆಯ್ದುಕೊಳ್ತಾರೆ. ಇನ್ನು ಬೇಕು ಅಂತ ಹೇಳಿಕೊಂಡು ಮನೆಯವರು ಕೇಳಿದರೆ ಅವರು ಅರ್ಧ ಗಂಟೆಯವರೆಗೂ ಕೂಡ ಆ ಪ್ರಸಂಗವನ್ನು ವಿಸ್ತರಿಸ್ತಾರೆ. ಅಂತೂ ಆ ರೀತಿಯಾಗಿ ಮೇಳಗಳು ಮನೆ ಮನೆಗೆ ಬರುವಾಗ ಮನೆ ಮನೆಯಲ್ಲಿ ಅವರನ್ನು ಸ್ವಾಗತಿಸುವಂಥದ್ದು, ದೇವರಿಗೆ ಪುಷ್ಪಾಲಂಕಾರವನ್ನು ಮಾಡುವಂಥದ್ದು, ಆರತಿಯನ್ನು ಮಾಡುವಂಥದ್ದು ಅಂತಹ ಸಂಪ್ರದಾಯ ಇದೆ. ಹಾಗೆಯೇ ಯಕ್ಷಗಾನ ಕಲಾವಿದರು ಮನೆಗೆ ಬಂದು ಇಂತಹ ಒಂದು ಪುರಾಣ ಪ್ರಸಂಗವನ್ನು ನಡೆಸಿಕೊಡ್ತಾರೆ ಅಂತಂದರೆ ಬಹಳ ಒಳ್ಳೆಯದು. ಮನೆಯಲ್ಲಿರುವಂತಹ ದುಷ್ಟಶಕ್ತಿಗಳು ಮನೆಯಿಂದ ದೂರ ಹೋಗುತ್ತವೆ ಎನ್ನುವಂತಹ ಪ್ರತೀತಿಯೂ ಕೂಡ ಇದೆ. ಆ ರೀತಿಯಲ್ಲಿ ಮೇಳದವರಿಗೆ, ಕಲಾವಿದರಿಗೆ ಅವರ ಜೀವನಕ್ಕೆ ಒಂದು ದಾರಿಯೂ ಹೌದು. ಹಾಗೆಯೇ ಯಕ್ಷಗಾನದ ಬಗ್ಗೆ ಆಸಕ್ತಿ ಇಲ್ಲದವರಿಗೂ ಕೂಡ ಮನೆಗೆ ಬಂದು ಯಕ್ಷಗಾನವನ್ನು ಪ್ರದರ್ಶಿಸ್ ಯಕ್ಷಗಾನ ಪ್ರದರ್ಶನಗೊಂಡಾಗ ಮನೆಯವರಿಗೂ ಕೂಡ ಯಕ್ಷಗಾನದ ಬಗ್ಗೆ ಅರಿವಾಗುತ್ತದೆ, ಸಣ್ಣ ಮಕ್ಕಳಿಗೆ ಅರಿವ ಅರಿವಾಗುತ್ತದೆ, ಯಕ್ಷಗಾನದ ಬಗ್ಗೆ ಕುತೂಹಲ ಹುಟ್ಟುತ್ತದೆ. ಆ ರೀತಿಯಾಗಿ ಯಕ್ಷಗಾನದ ಬಗ್ಗೆ ಸಾಕಷ್ಟು ಮಾಹಿತಿ ಲಭ್ಯವಾಗುತ್ತದೆ. ಆದ ಕಾರಣ ತಾವೆಲ್ಲರೂ ಇಂತಹ ಚಿಕ್ಕ ಮೇಳಗಳಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನನ್ನ ವಿನಂತಿ.
ಮನೆ ಮನೆಗೆ ಬರುವಂತಹ ಈ ಚಿಕ್ಕ ಮೇಳಗಳಿಗೆ ಮನೆ ಮಂದಿ ಹಣ್ಣುಕಾಯಿ, ಎಲೆ, ಅಡಿಕೆ, ಅಕ್ಕಿ ನೀಡಿ ಸತ್ಕರಿಸ್ತಾರೆ. ಯಕ್ಷಗಾನವನ್ನ ಮನೆ ಮನೆಗೆ ಪರಿಚಯಿಸುವ ಜೊತೆಗೆ ಯಕ್ಷಗಾನದ ಮಹತ್ವವನ್ನ ಸಾರುವ ದೃಷ್ಟಿಯಿಂದಲೂ ಈ ಚಿಕ್ಕ ಮೇಳಗಳು ತುಳುನಾಡಿನಲ್ಲಿ ಆರಂಭವಾಗಿದೆ. ಒಂದು ಕಡೆಯಲ್ಲಿ ಯಕ್ಷಗಾನವನ್ನ ಪ್ರತಿ ಮನೆ ಮನೆಗೆ ತಲುಪಿಸುವ ಪ್ರಯತ್ನ, ಹಾಗೇನೆ ಇನ್ನೊಂದೆಡೆ ಪತ್ತನಾಜೆಯ ಬಳಿಕ ಸಾರ್ವಜನಿಕ ಯಕ್ಷಗಾನ ಪ್ರದರ್ಶನಗಳು ನಿಂತು ಹೋದಂತಹ ಕಾರಣ ಯಕ್ಷಗಾನ ಕಲಾವಿದರಿಗೆ ಜೀವನ ನಿರ್ವಹಣೆಗೆ ಕಷ್ಟ ಸಾಧ್ಯವಾಗುವ ಕಾರಣಕ್ಕಾಗಿ ಈ ಚಿಕ್ಕ ಮೇಳದ ಮೂಲಕ ಕಲಾವಿದರಿಗೆ ನೆರವಾಗಲಿ ಎನ್ನುವ ಕಾರಣಕ್ಕಾಗಿಯೂ ಚಿಕ್ಕ ಮೇಳವು ಆರಂಭವಾಗಿದೆ ಎನ್ನಲಾಗಿದೆ.
ಮಾರಣಿ ರುಕ್ಮಿಣಿ, ಯಾವಾಗ ನನ್ನ ಬಳಿಗೆ ಬರುವಂತಹ ಸಂದರ್ಭ ನಗುಮುಖದಿಂದ ಸಂತೋಷದಿಂದ ಕುಣಿದು ಕುಪ್ಪಳಿಸುತ್ತಾ ಸಖಿಯರನ್ನು ಜೊತೆ ಸೇರಿಸಿಕೊಂಡು ಆಡಂಬರದಿಂದ ಬರುತ್ತಿರುವಂತಹ ನೀನು ದುಃಖ ದುಮಾನದಲ್ಲಿ ಬರ್ತಾ ಇದ್ದಿ.
ಸ್ವಾಮಿ. ಹ್ಮ್ ಸರಿ. ಹ್ಮ್ ನಿಜ.
ಏನು ಕಾರಣ ಬಂದೆಂಬುದಾಗಿ ಹೇಳುವೆ.
ಸ್ವಾಮಿ. ದಿನವನ್ನು.
ಚಿಕ್ಕಮೇಳ ಅಂದರೆ ಇದು ಅನಾದಿ ಕಾಲದಿಂದಲೂ ಬಂದಂತಹ ಒಂದು ಯಕ್ಷಗಾನ ಪರಂಪರೆಯನ್ನು ಉಳಿಸಬೇಕು, ಅದನ್ನು ಗಳಿಸಬೇಕು, ಅದರ ಹಿನ್ನೆಲೆಯನ್ನು ಮತ್ತೊಬ್ಬರಿಗೆ ತೋರಿಸಿಕೊಡಬೇಕೆನ್ನುವಂತಹ ಉದ್ದೇಶದಿಂದಲಾಗಿ ಮುಂಚಿನ ಇತಿಹಾಸದಿಂದಲೇ ಯಕ್ಷಗಾನವನ್ನು ಮನೆ ಮನೆಗೆ ಒಂದು ಐದು ಜನರ ಕೂಟವನ್ನು ಮಾಡಿ ಕರೆದುಕೊಂಡು ಹೋಗ್ತಾ ಇದ್ದರು. ಆ ಮೂಲಕವಾಗಿ ಮನೆ ಮನೆಯಲ್ಲಿದ್ದಂಥ ಎಲ್ಲರಿಗೂ ಒಂದು ಯಕ್ಷಗಾನ ಅಂದರೆ ಅದರ ನೀತಿ ನಿಯಮ ಶಿಸ್ತು ಪಾಲನೆ ಅಥವಾ ಎಲ್ಲವನ್ನು ತೋರ್ಪಡಿಸೋಕ್ಕಾಗ್ತದೆ. ಮತ್ತು ನಮ್ಮ ಕರಾವಳಿಯ ಒಂದು ಪ ಪರಂಪರೆಯನ್ನು ಉಳಿಸಿಕೊಳ್ಳುವುದಕ್ಕೆ, ಕಲೆಯನ್ನು ಉಳಿಸಿಕೊಳ್ಳುವುದಕ್ಕೆ ಒಂದು ಅನುಕೂಲವೂ ನಮಗೆ ಆಗ್ತದೆ ಕಲಾವಿದರಂತ ನಮಗೆ. ಅದಕ್ಕೆ ಬೇಕಾಗಿ ಒಂದು ಐದು ಜನರ ತಂಡ ಮನೆ ಮನೆಗೆ ಹೋಗೋದು, ಒಂದು ಪ್ರಸಂಗದ ಒಂದು ತುಣುಕನ್ನು ಆ ಮನೆಗೆ ನಾವು ತೋರಿಸಿಕೊಡುವುದು. ತೋರಿಸಿಕೊಟ್ಟ ಕಾರಣದಿಂದಾಗಿ ಮುಂದಿನ ಪೀಳಿಗೆಗೂ ಆಗ್ತದೆ, ಅಲ್ಲದೆ ಒಂದು ಯಕ್ಷಗಾನ ಕಲೆಯ ಉಳಿವಿಗೂ ಆಗ್ತದೆ. ಅದಕ್ಕೆ ಬೇಕಾಗಿ ಇದನ್ನು ಮಾಡ್ತಾ ಇದ್ದೇವೆ.
ಕಲೆಯ ಜೊತೆಗೆ ಧಾರ್ಮಿಕ ನೆಲೆಗಟ್ಟಿನಲ್ಲೂ ಯಕ್ಷಗಾನವನ್ನ ನೋಡುವ ಕರಾವಳಿಯ ಜನರ ಜೀವನದ ಒಂದು ಭಾಗವಾಗಿಯೂ ಈ ಚಿಕ್ಕಮೇಳ ಗುರುತಿಸಿಕೊಂಡಿದೆ.